ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣಳ ಮೇಲೆ ಕೋಪ ದ್ವೇಷ ಇದ್ದವನು ಯಾರೋ ಅವಳಿಗೆ ಛೇಡಿಸಿದ್ದನ್ನು ಸಹಿಸಲಿಲ್ಲ ಅವ. ಅವಳಷ್ಟೇ ಅಲ್ಲ, ಅವಳ ಜಾಗದಲ್ಲಿ ಬೇರೆ ಯಾವುದೇ ಹೆಣ್ಣಿದ್ದರೂ ಹಾಗೆ ಮಾಡುತ್ತಿದ್ದ. ಆದರೆ ಪೂರ್ಣ ಆಗಿದ್ದರಿಂದ ಅವನ ಕೋಪ ದುಪ್ಪಟ್ಟಾಗಿತ್ತು. ಅವಳನ್ನು ಛೇಡಿಸಿದವನ ಕೈ ಹಿಡಿದು ಎದೆಗೆ ಜೋರಾಗಿ ಒದ್ದು ಬಿಟ್ಟ ಭಾರ್ಗವ್. ಅವ ದೂರ ಹೋಗಿ ಬಿದ್ದ. ಭಾರ್ಗವ್, ಇದೇನು ಮಾಡ್ತಿದ್ಯಾ, ಬಿಡು ಹೋಗ್ಲಿ ಎಂದಳು ಪೂರ್ಣ ಅವನನ್ನು ತಡೆಯಲು ನೋಡುತ್ತಾ. ಇಲ್ಲ, ತಡೆಯಲಾಗಲಿಲ್ಲ ಅವನನ್ನು. ಕೋಪದಿಂದ ಬಿದ್ದವನ ಬಳಿ ನಡೆದನವ. ಅಷ್ಟರಲ್ಲಿ ಅಲ್ಲಿ ಜನ ಸೇರಿದರು. ಪೂರ್ಣಳ ಧ್ವನಿ ಕೇಳಿ ಊಟ ಮುಗಿಸಿ ಕುಳಿತಿದ್ದ ಎಲ್ಲರೂ ಓಡಿ ಬಂದರು. ಬಿದ್ದವನ ಕೊರಳಪಟ್ಟಿ ಹಿಡಿದು ಮೇಲೆತ್ತಿದ ಭಾರ್ಗವ್, ಏನೋ ಅಂದೆ ನೀನು ಅವಳಿಗೆ, ಹೇಳೋ ಮತ್ತೊಮ್ಮೆ ಎಂದವನೇ ಅವನ ಕತ್ತಿಗೆ ಕೈ ಹಾಕಿ ಹಿಸುಕಿದ ಬಿಗಿಯಾಗಿ. ಅವ ಉಸಿರಾಡಲಾಗದೆ ಒದ್ದಾಡಿದ. ಆಯುಷ್, ಕಂಟಿ, ವಿಶ್ವ ಓಡಿ ಬಂದವರೇ ಭಾರ್ಗವನ ಕೈ ಹಿಡಿದು ಅವನ ಕೈಗಳಲ್ಲಿ ಸಿಲುಕಿ ಉಸಿರು ಕಟ್ಟುತ್ತಿದ್ದವನನ್ನು ಬಿಡಿಸಲು ನೋಡಿದರು. ಅಣ್ಣ ಬಿಡು, ಬಿಡು ಅಣ್ಣ ಎಂದು ಆಯುಷ್, ಕಂಟಿ ಅವನಿಂದ ಬಿಡಿಸಿ ನಿಂತರು. ಶರಾವತಿ, ಗಿರಿಧರ್, ವರುಣ ಮುಂದೆ ಬಂದರು ಗಾಬರಿಯಿಂದ. ಭಾರ್ಗವ್, ಏನಿದೆಲ್ಲ ಕೇಳಿದರು ಶರಾವತಿ. ಅವರ ಮಾತಿಗೂ ಕಿವಿಗೊಡದ ಭಾರ್ಗವ್ ಮತ್ತೆ ಅವನ ಕೆನ್ನೆಗೆ ಹೊಡೆದವನೇ ಅವನ ಕೊರಳಪಟ್ಟಿ ಹಿಡಿದೆಳೆದ. ಮತ್ತೆ ಆಯುಷ್, ಕಂಟಿ ಅವನ ತೋಳು ಹಿಡಿದು ನಿಂತರು ಬಿಡಿಸಿ. ಭಾರ್ಗವ್, ಬಿಟ್ಬಿಡು ಅವನನ್ನ ಎಂದಳು ಪೂರ್ಣ ಅವನ ಪಕ್ಕದಲ್ಲಿ ಬಂದು. ಭಾರ್ಗವ್ ಬಿಡು ಎಂದರು ಶರಾವತಿ ಮತ್ತೆ. ಭಾರ್ಗವ್ನ ಕೋಪ ನೋಡಿ ಎಲ್ಲರಿಗೂ ಗಾಬರಿಯೇ. ಅವರ್ಯಾರ ಮಾತಿಗೂ ಬಗ್ಗದ ಭಾರ್ಗವ್, ಈ ಭಾರ್ಗವನ ಹೆಂಡ್ತಿ ಆಗೋಳು ಅವಳು. ಅವಳನ್ನ ಕಣ್ಣೆತ್ತಿ ನೋಡಿದ್ರೂ ತಲೆ ಒಡಿತೀನಿ ನಾನು. ಬಾಗ್ಲಲ್ಲೇ ಬೀಳ್ತಿದ್ವು ನಿನಗೆ, ಆದರೆ ಸಿಗದೆ ತಪ್ಪಿಸ್ಕೊಂಡೆ ಅಲ್ವಾ? ಇನ್ನೊಂದ್ಸರಿ ನನ್ನ ಕಣ್ಣಿಗೆ ಬಿದ್ದರೆ ಎದೆ ಸೀಳ್ತೀನಿ ಅಬ್ಬರಿಸಿದವ ಅವನನ್ನು ದೂಡಿದ ಬೀಳುವಂತೆ. ಪೂರ್ಣ ಅವನ ಅಬ್ಬರ ನೋಡುತ್ತಲೇ ನಿಂತಿದ್ದಳು. ತಾನು ಅವನ ಹೆಂಡತಿ ಆಗುವವಳೆಂಬ ಗರ್ವ ಅದೆಷ್ಟಿತ್ತು ಅವನ ಮಾತಲ್ಲಿ. ಕಾಳಜಿಯ ಜೊತೆಗೆ ರಕ್ಷಣೆಯ ಭಾವವೂ ಇತ್ತಲ್ಲ, ಅದು ಅವಳನ್ನು ಅಚ್ಚರಿಪಡಿಸದೇ ಇರಲಿಲ್ಲ. ಎಲ್ಲರಿಗೂ ಪರಿಸ್ಥಿತಿ ಏನೆಂದು ತಿಳಿದಾಗಿತ್ತು. ಸರ್ ಎಂದು ಬಂದ ಆ ರೆಸ್ಟೋರೆಂಟಿನ ಮ್ಯಾನೇಜರ್ ಅಲ್ಲಿಗೆ. ಇಂಥವ್ರನ್ನ ಯಾಕ್ರೀ ಒಳಗಡೆ ಬಿಟ್ಕೋತೀರಾ ನೀವು? ಕೇಳಿದ ಭಾರ್ಗವ್ ಅವನಿಗೆ. ಛೇಡಿಸಿದವ ತಲೆ ತಗ್ಗಿಸಿ ನಿಂತಿದ್ದ. ಸಾರಿ ಸರ್ ಎಂದ ಮ್ಯಾನೇಜರ್. ಸಾರಿ ಕೇಳಬೇಕಾಗಿರೋದು ನೀವಲ್ಲ, ಇವನು ಎಂದವನೇ ಹಿಂದಿನಿಂದ ಅವನ ಕುತ್ತಿಗೆ ಹಿಡಿದು ಪೂರ್ಣಳ ಕಾಲಿನ ಬಳಿ ದೂಡಿದ. ಹೆದರಿ ಎರಡು ಹೆಜ್ಜೆ ಹಿಂದೆ ಸರಿದಳು ಪೂರ್ಣ. ಅಕ್ಕ, ತಪ್ಪಾಯ್ತು ಅಕ್ಕ ಎಂದನವ ತಲೆ ತಗ್ಗಿಸಿಯೇ. ಮತ್ತವನ ಕೊರಳಪಟ್ಟಿ ಹಿಡಿದು ಮೇಲೆಬ್ಬಿಸಿದವನೇ ಗೆಟ್ ಲಾಸ್ಟ್ ಎಂದು ಚೀರಿದ. ಅವ ಹೊರಗೋಡಿದ. ಮ್ಯಾನೇಜರ್, ನಾನು ಮಾತಾಡ್ತೀನಿ ಬನ್ನಿ ಎಂದ ಶರಾವತಿ ಮ್ಯಾನೇಜರ್ ಜೊತೆ ಮುಂದೆ ನಡೆದರು. ನಡೆದಿದ್ದರ ಬಗ್ಗೆ ಸುದ್ದಿ ಹಬ್ಬಿಸದೆ ಸುಮ್ಮನಿರುವಂತೆ ಮಾತುಗಳು ಅವರದ್ದು ಅಷ್ಟೇ. ಅಣ್ಣ ಬಾ ನೀನು ಕೂತ್ಕೋ ಎಂದ ಆಯುಷ್ ಭಾರ್ಗವನನ್ನು ಅಲ್ಲಿಯೇ ಸೋಫಾದಲ್ಲಿ ಕೂರಿಸಿ ತಾನು ಶರಾವತಿ ಇದ್ದಲ್ಲಿ ನಡೆದ. ಎಲ್ಲರೂ ಸುಮ್ಮನೆ ನಿಂತರು. ಪೂರ್ಣ ಭಾರ್ಗವನನ್ನೇ ನೋಡುತ್ತಿದ್ದಳು. ಅಜ್ಜಿಯರಿಬ್ಬರು ಹೊಡೆತ ತಿಂದು ಹೋದವನಿಗೆ ಬೈಯುತ್ತಿದ್ದರು.
ಭಾರ್ಗವನ ಕೋಪ ತಣ್ಣಗಾಗಿರಲಿಲ್ಲ. ಕೆದರಿದ್ದ ಕೂದಲನ್ನು ಸರಿಪಡಿಸಿಕೊಂಡ. ಕಂಠಿ ಅವನ ಮುಂದೆ ನೀರು ತಂದು ಹಿಡಿದ. ನೀರು ಕುಡಿದವ ತಲೆ ಎತ್ತಿ ಪೂರ್ಣಳನ್ನು ನೋಡಿದ. ಅವಳೂ ಅವನನ್ನೇ ನೋಡುತ್ತಿದ್ದಳು. ಅವಳು ತನ್ನವಳೇ ಎಂಬ ಭಾವವಿತ್ತು ಅವನ ಮೊಗದಲ್ಲಿ. ಅವ ತನ್ನನ್ನು ರಕ್ಷಿಸುವವ ಎಂಬ ನಂಬಿಕೆಯಿತ್ತು ಇವಳ ಮೊಗದಲ್ಲಿ. ಅಲ್ಲಿಗೆ ಬಂದ ಶರಾವತಿ ಆಗಿದ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ, ನಡೀರಿ ಹೋಗೋಣ ಎಂದರು. ಅಂಕಲ್, ಬನ್ನಿ ಕರೆದ ಆಯುಷ್ ಗಿರಿಧರ್ ಅವರನ್ನು. ಅವರಿಗೆಲ್ಲ ನಡೆದಿದ್ದರ ಬಗ್ಗೆ ಯಾವುದೇ ಬೇಸರವಿರಲಿಲ್ಲ. ತಮ್ಮ ಮಗಳನ್ನು ಛೇಡಿಸಿದವನಿಗೆ ಅಲ್ಲವೇ ಭಾರ್ಗವ್ ಶಿಕ್ಷೆ ಕೊಟ್ಟಿದ್ದು. ಆಯುಷ್ ಹಿಂದೆ ನಡೆದರು ಹೊರಗೆ. ಪೂರ್ಣ ಕೂಡ ನಡೆದಳು ಅವರ ಜೊತೆ. ಭಾರ್ಗವ್ ಮೇಲೆದ್ದ. ಅವನ ಜೊತೆಯೇ ಹೆಜ್ಜೆ ಇಟ್ಟ ಶರಾವತಿ, ಒಳಗಡೆ ಅವಳನ್ನ ಕಾಳಜಿ ಮಾಡೋ ಥರ ನಾಟಕ ಮಾಡ್ದೆ ನೋಡು ಭಾರ್ಗವ್, ಅದು ಕಾಳಜಿ ಅಲ್ಲ. ಈಗ ಯಾರೋ ಅವಳನ್ನ ಛೇಡಿಸಿದ್ರು ಅಂತ ನೀನು ಕೋಪ ತೋರಿಸ್ದೆ ನೋಡು, ಇದು ಕಾಳಜಿ ಎಂದರು. ಅವರ ಮಾತಿಗೆ ಅವರನ್ನೇ ನೋಡಿದವ ಏನೊಂದೂ ಮಾತನಾಡದೆ ಹೊರಬಂದ. ಲಕ್ಷ್ಮಜ್ಜಿ ಕಾರ್ ಹತ್ತಿ ಕುಳಿತಿದ್ದರು. ಪೂರ್ಣ ಇನ್ನೇನು ಕಾರ್ ಹತ್ತಬೇಕೆನ್ನುವಷ್ಟರಲ್ಲಿ ಪೂರ್ಣನ್ನ ನಾನೇ ಡ್ರಾಪ್ ಮಾಡ್ತೀನಿ, ನೀವೆಲ್ಲ ಆ ಕಾರ್ನಲ್ಲಿ ಹೋಗಿರಿ ಅಂಕಲ್ ಗಿರಿಧರ್ ಅವರನ್ನು ನೋಡುತ್ತ ಎಂದವ ಆಯುಷ್ನತ್ತ ತಿರುಗಿ ಆಯು, ನೀನು ಅಮೃತಾನ ಡ್ರಾಪ್ ಮಾಡಿ ಮನೆಗೆ ಹೋಗಿರು, ನಾನು ಬರ್ತೀನಿ ಎಂದ. ಪೂರ್ಣ ಮಾತನಾಡದೆ ನಿಂತಳು. ಅವಳನ್ನು ಮದುವೆ ಆಗುವವ ಅವ ಎಂದ ಮೇಲೆ ಉಳಿದವರು ಬೇಡ ಎನ್ನುವ ಹಾಗಿಲ್ಲ. ಹುಷಾರು ಎಂದ ಶರಾವತಿ ಅವನ ಮಾತಿಗೆ ಒಪ್ಪಿ ಗಿರಿಧರ್ ಕುಟುಂಬದವರಿಗೆ ಬರುತ್ತೇವೆಂದು ಧನ್ಯವಾದ ಹೇಳಿ ನಡೆದರು. ಗಿರಿಧರ್, ವರುಣ, ಜಗ್ಗು, ಅಜ್ಜಿ ಬಂದಿದ್ದ ಕಾರಿನಲ್ಲಿಯೇ ಮನೆಯ ದಾರಿ ಹಿಡಿದರು. ಅವರೆಲ್ಲರ ಕಾರ್ ತಿರುಗಿ ಗೇಟ್ ದಾಟಿದರೂ ಪೂರ್ಣ ಅಲ್ಲಿಯೇ ನಿಂತಿದ್ದಳು. ನಿನಗೆ ಬಾ ಅಂತ ನಾನು ವಿಶೇಷವಾಗಿ ಕರೀಬೇಕಾ? ನನ್ನ ಕಾರ್ ಪಾರ್ಕಿಂಗ್ನಲ್ಲಿದೆ ಬಾ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಮಾತನಾಡದೆ ಅವನ ಜೊತೆಯೇ ನಡೆದು ಕಾರ್ ಹತ್ತಿದಳು ಪೂರ್ಣ. ಅದೇನೆನ್ನಿಸಿತೋ ಅವನಿಗೆ ಅವಳನ್ನು ತಾನೇ ಮನೆಯವರೆಗೂ ಡ್ರಾಪ್ ಮಾಡುವ ನಿರ್ಧಾರ ಮಾಡಿದ್ದ. ಅವಳ ಜೊತೆ ಒಂಟಿಯಾಗಿರಲು ಸಮಯ ಬೇಕಿತ್ತೇನೋ, ಮನ ಅವಳ ಸನಿಹ ಬಯಸಿತ್ತೇನೋ ಅದು ಹೇಳಿದ ಹಾಗೆ ಕೇಳಿದ ಅವ. ಕಾರ್ ರೆಸ್ಟೋರೆಂಟಿನ ಗೇಟ್ ದಾಟಿ ರಸ್ತೆ ಹಿಡಿಯಿತು. ವೇಗವೂ ಅಷ್ಟೊಂದಿರಲಿಲ್ಲ. ಎಂದಿಗಿಂತ ಕೊಂಚ ನಿಧಾನವಾಗಿಯೇ ಹೊರಟಿದ್ದ. ಅವನನ್ನೇ ನೋಡಿದ ಪೂರ್ಣಳ ಮನದಲ್ಲಿ ನೂರಾರು ಭಾವನೆಗಳು ಎದ್ದು ಗುಂಯೆನ್ನುತ್ತಿದ್ದವು. ಅವನ ಮೇಲೆ ಪ್ರೀತಿ ಅಲ್ಲವೇ ಇವಳಿಗೆ, ಅದಕ್ಕೆಂದೂ ಕೊನೆಯಿಲ್ಲ. ನನ್ನನ್ನ ಕಂಡ್ರೇನೆ ಕೋಪ ಮಾಡ್ಕೊಳ್ಳೋನು, ನನ್ನನ್ನ ಕಾಡಿಸಿ ಗೋಳಾಡಿಸ್ಬೇಕು ಅಂದ್ಕೊಳ್ಳೋನು ಅವನು ಯಾರೋ ಕಾಡಿಸಿದ ಅಂತ ಯಾಕೆ ಕೋಪ ಮಾಡ್ಕೊಂಡ? ತಾನೇ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಯಾಕಂದ? ಮತ್ತೆ ನನ್ನನ್ನು ಕಾಡೋದಕ್ಕೇನಾದರೂ ಪ್ಲ್ಯಾನ್ ಮಾಡಿದಾನಾ? ಇವನನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ನನಗೆ. ಯಾವಾಗ ಹೇಗಿರ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ ಅವನನ್ನೇ ನೋಡುತ್ತಾ ಮನದಲ್ಲಿ ಎಂದುಕೊಂಡಳು. ಭಾರ್ಗವ್ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ ಸುಮ್ಮನೆ. ಅವನಿಗೇಕೋ ಮಾತಿರಲಿಲ್ಲ ಮಾತನಾಡಲು. ಶರಾವತಿಯವರು ಎಂದ ಮಾತು ಏಕೋ ತನಗೆ ಪ್ರಶ್ನೆ ಆಗಿತ್ತು. ತಾನೇಕೆ ಅಷ್ಟೊಂದು ಅವಳ ಮೇಲೆ ಕಾಳಜಿ ತೋರಿಸಿದೆನೆಂಬ ಪ್ರಶ್ನೆಗೆ ಉತ್ತರವಿಲ್ಲ ಅವನ ಬಳಿ. ಅವನಿಗೆ ಅಷ್ಟೊಂದು ಹೊಡೆಯೋದು ಬೇಕಿರಲಿಲ್ಲ. ಆದರೂ ಯಾಕೆ ಹೊಡೆದೆ? ಪೂರ್ಣ ಕೇಳಿದಳು ತಾನೇ ಮೌನ ಮುರಿದು. ಭಾರ್ಗವ್ ಶರ್ಮನ ಹೆಂಡತಿ ಆಗೋಳು, ಅವಳನ್ನ ಕಣ್ಣೆತ್ತಿ ನೋಡಿದ್ರೂ ತಲೆ ಒಡಿತೀನಿ ಎಂದು ಬಹು ಗರ್ವದಿಂದ ಎಂದಿದ್ದನಲ್ಲ, ಹಾಗಾಗಿ ಪ್ರಶ್ನೆ ಅವಳಲ್ಲಿ. ಇನ್ನೊಂದು ಸಾರಿ ಅವನು ಮತ್ತೊಬ್ಬರನ್ನ ಛೇಡಿಸೋದಕ್ಕೂ ಹೆದರಬೇಕು, ಅದಕ್ಕೆ ಹೊಡೆದೆ ಎಂದ ದಾರಿ ನೋಡುತ್ತಲೇ. ಮತ್ತವಳು ಮಾತನಾಡಲಿಲ್ಲ. ಅವಳಿಂದ ಮಾತು ಬರದಿದ್ದಾಗ ಅವಳನ್ನೊಮ್ಮೆ ನೋಡಿದ ಭಾರ್ಗವ್. ಅವಳ ಮೊಗದಲ್ಲಿನ ಭಾವನೆಗಳು ಅವನಿಗೆ ಅರ್ಥವಾಗಲಿಲ್ಲ.
ಸದಾ ಕೋಪ, ಅಹಂಕಾರದಿಂದ ಮೆರೆಯುವವನಿಗೆ ಅವಳ ಪ್ರೀತಿಯ ಭಾವನೆಗಳು ಹೇಗೆ ಅರ್ಥವಾಗಬೇಕು? ನಿನ್ನ ಮೇಲಿನ ಕಾಳಜಿಗೆ ಅವನಿಗೆ ಹೊಡೆದೆ ಅನ್ಕೋಬೇಡ ನೀನು. ನಿನ್ನ ಜಾಗದಲ್ಲಿ ಯಾರೇ ಇದ್ದಿದ್ರೂ ಇದನ್ನೇ ಮಾಡ್ತಿದ್ದೆ ಎಂದ ಮತ್ತೆ ದಾರಿಯತ್ತ ಗಮನ ಕೊಟ್ಟು. ಅವಳು ಮೌನಿಯೇ. ನೀನಾಡಿದ ಮಾತು ನಿನಗೆ ಸರಿ ಅನ್ನಿಸ್ತಾ ಭಾರ್ಗವ್? ಕೇಳಿತು ಅವನ ಮನ ಅವನಿಗೆ. ಹೌದು, ಅವಳನ್ನ ಅವನ್ಯಾರೋ ಕಾಡಿಸಿದ ಅಂತ ನಾನು ಅಷ್ಟೊಂದು ಕೋಪ ಯಾಕೆ ಮಾಡ್ಕೊಂಡಿದ್ದೆ? ಇವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನಾನು ಇಷ್ಟೊಂದು ಕೋಪ ಮಾಡ್ಕೊತಿದ್ನಾ? ಇಲ್ಲ, ಇಷ್ಟೊಂದು ಕೋಪ ಬರ್ತಿರಲಿಲ್ಲ ನನಗೆ. ಮೊದಲೆಲ್ಲ ನಾನು ಎಷ್ಟೋ ಹುಡುಗಿರನ್ನ ಹೀಗೆ ಕಾಪಾಡಿದ್ದೀನಿ. ಆದರೆ ಆಗ ನಾನು ಇಷ್ಟೊಂದು ಕೋಪ ಮಾಡಿಕೊಂಡು ಹೊಡೆದಿರಲಿಲ್ಲ ಯಾರಿಗೂ. ಆದರೆ ಪೂರ್ಣ, ಇವಳನ್ನು ನಾನೇ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಯಾಕಂದೆ? ಇದರ ಅವಶ್ಯಕತೆ ಏನಿತ್ತು ನನಗೆ ಎಂದುಕೊಂಡವ ಅವಳತ್ತ ಒಮ್ಮೆ ನೋಡಿದ. ಸೀಟಿಗೆ ತಲೆ ಆನಿಸಿ ಕಣ್ಮುಚ್ಚಿದ್ದಳು ಹುಡುಗಿ. ಅವ ಸ್ವಲ್ಪ ಮುಂದೆ ಹೋಗಿ ಕಾರ್ ನಿಲ್ಲಿಸಿದ. ಕಣ್ತೆರೆಯಲಿಲ್ಲ ಅವಳು. ಅವಳನ್ನೇ ನೋಡುತ್ತಿದ್ದ ಭಾರ್ಗವನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅದು ಅವನ ಗಮನಕ್ಕೆ ಮೊದಲನೇ ಬಾರಿ ಬಂದಿತ್ತು. ಅವಳ ಮುಗ್ಧ ಮೊಗ ಅವನನ್ನು ಸೆಳೆದಿತ್ತು ಎಂದೋ. ಆದರೆ ಅವನ ಮನದಲ್ಲಿನ ಭಾವನೆಗಳು ಅವಳು ತನ್ನವಳೆಂಬ ಜಾಗೃತಿ ಮೂಡಿಸಿದ್ದು ಅವನಿಗೆ ಅಂದೇ. ನಿನ್ನನ್ನು ಯಾರೂ ಕಾಡಿಸ್ಬಾರ್ದು ಎಂದುಕೊಂಡವ ಅವಳು ತನಗಷ್ಟೇ ಸ್ವಂತ ಎಂಬ ಮನದ ಮಾತನ್ನು ಕಡೆಗಣಿಸಿದ ಅವಳನ್ನೇ ನೋಡುತ್ತ. ಭಾವನೆಗಳ ಬಂಧನದಲ್ಲಿ ಅಷ್ಟು ಬೇಗ ಸಿಲುಕುವವನಲ್ಲ ಅವ. ನಿದ್ದೆ ಮಾಡದೆ ಹಾಗೆ ಕಣ್ಮುಚ್ಚಿದವಳು ಕಾರ್ ಚಲಿಸದ ಅನುಭವ ಆದಾಗ ಕಣ್ತೆರೆದು ನೋಡಿದಳು ಭಾರ್ಗವನತ್ತ. ಅವ ಅವಳನ್ನೇ ನೋಡುತ್ತಿದ್ದ. ಏನು ಮೇಡಮ್, ನಾನೇನು ನಿಮ್ಮ ಡ್ರೈವರ್ ಅಂದ್ಕೊಂಡಿದ್ದೀರಾ? ನನಗೆ ಡ್ರೈವ್ ಮಾಡೋದಕ್ಕೆ ಬಿಟ್ಟು ಆರಾಮಾಗಿ ಮಲಗಿದ್ದೀರಾ? ಕೆಣಕಿದ ಅವಳನ್ನು. ಸರಿಯಾಗಿ ಎದ್ದು ಕುಳಿತವಳು, ಮತ್ತೇನು ನಾನು ಡ್ರೈವ್ ಮಾಡಬೇಕಿತ್ತಾ? ನಾನೇನಾದರೂ ಹೇಳಿದ್ನಾ ನಿನಗೆ ನನ್ನನ್ನು ಡ್ರಾಪ್ ಮಾಡು ಅಂತ ಎಂದಳು. ಅವನ ಕೆಣಕುವಿಕೆಗೆ ಕೊಂಚವೂ ಅಂಜುವುದಿಲ್ಲ ಹುಡುಗಿ. ಮಾತಿಗೇನು ಕಡಿಮೆ ಇಲ್ಲ ನಿನ್ನ ಹತ್ರ ಎಂದವ ಮತ್ತೆ ಕಾರ್ ಸ್ಟಾರ್ಟ್ ಮಾಡಿದ. ನಾನೊಂದು ಪ್ರಶ್ನೆ ಕೇಳ್ತೀನಿ, ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಉತ್ತರ ಕೊಡ್ತೀಯಾ? ಕೇಳಿದಳು ಆಸಕ್ತಿಯಿಂದ. ಇಲ್ಲ, ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡೋದಿಲ್ಲ. ಈ ಭಾರ್ಗವ್ ಶರ್ಮಾ ಯಾರು ಹೇಳಿದಾಗೂ ಕೇಳೋದಿಲ್ಲ ದಾರಿ ನೋಡುತ್ತಾ ಎಂದ ಅಹಂಕಾರಿ. ಇದೇ ನೋಡು ಅಹಂಕಾರ ಅಂದರೆ, ದುರಹಂಕಾರಿ ನೀನು ಎಂದಳು ನೇರವಾಗಿ ಅವನಿಗೆ. ಅವಳ ಮುನಿಸು ಕಂಡವ, ಸರಿ ಕೇಳು ಏನು ಕೇಳ್ತೀಯೋ ನೋಡೋಣ ಎಂದ ಮತ್ತೆ ಒಪ್ಪಿ. ಅವಳ ಮೇಲಿನ ಕೋಪವೆಲ್ಲ ಮಾಯವಾಗಿತ್ತು ಅವನಿಗೆ ಆ ಕ್ಷಣ. ಸುಳ್ಳು ಹೇಳೋ ಹಾಗಿಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೇಳಬೇಕು. ಅವ ಸರಿ ಉತ್ತರ ಕೊಡುವನೆಂಬ ನಂಬಿಕೆ ಇಲ್ಲ ಅವಳಲ್ಲಿ. ಮೊದಲು ಕೇಳು, ತಲೆ ತಿನ್ಬೇಡ ಎಂದ ಅವಳತ್ತ ನೋಡದೆ. ನಾನು ನನ್ನ ಮನೆಯವರ ಜೊತೆ ಬಂದಿದ್ದೆ ಅಲ್ವಾ ಬರುವಾಗ, ಈಗ ಅವ್ರ ಜೊತೆನೇ ಹೋಗ್ತಿದ್ದೆ ಅಂದಮೇಲೆ ನನ್ನನ್ನು ನೀನೇ ಯಾಕೆ ಡ್ರಾಪ್ ಮಾಡ್ತೀನಿ ಅಂದೆ? ಅವನ ಮನದಲ್ಲಿ ಏನಿದೆಯೋ ಎಂದು ತಿಳಿಯಬೇಕೆನ್ನಿಸಿತವಳಿಗೆ. ದಾರಿ ನೋಡುತ್ತಾ ಗೊತ್ತಿಲ್ಲ ಎಂದ ಒಂದೇ ಮಾತಿಗೆ. ಇದಕ್ಕೆ ಮೊದಲೇ ಹೇಳಿದ್ದು ನಾನು, ನಿನ್ನ ಮನಸ್ಸಲ್ಲಿ ಇರೋದನ್ನೇ ಹೇಳಬೇಕು ಅಂತ ಎಂದಳು ಅವ ಸುಳ್ಳು ಹೇಳಿದನೆಂದುಕೊಂಡು. ನಾನು ನನ್ನ ಮನಸ್ಸಲ್ಲಿರೋದನ್ನೇ ಹೇಳಿದ್ದು, ನನಗೆ ಗೊತ್ತಿಲ್ಲ ಎಂದ ಅವಳತ್ತ ನೋಡದೆ. ಅವನ ಮನದಲ್ಲೂ ಅದೇ ಪ್ರಶ್ನೆ ಅಲ್ಲವೇ ಇದ್ದದ್ದು. ನಂಬೋದಿಲ್ಲ ನಾನು ಎಂದಳು ಕೈಕಟ್ಟಿ ಕುಳಿತು ದಾರಿ ನೋಡುತ್ತಾ. ನಿನ್ನನ್ನು ನಂಬಿಸ್ಬೇಕಿಲ್ವೇ ನಾನು? ಯಾರಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಈ ಮೈಸೂರಿನ ಕಿಂಗ್ ಎಂದ. ಅದೆಷ್ಟು ಅಂತ ಹೊಗಳ್ಕೋತೀಯ ನಿನ್ನ ನೀನು ಅಣಕಿಸಿದಳು.
ಹೊಟ್ಟೆ ಉರಿಯೇನೆ ನಿನಗೆ? ಅವನು ಕೆಣಕಿದ. ಇಲ್ಲಪ್ಪ, ನಿನ್ನನ್ನ ಕಂಡು ನಾನ್ಯಾಕೆ ಹೊಟ್ಟೆ ಉರಿ ಪಟ್ಕೊಳ್ಳಿ, ನಿನ್ ಥರ ನಾನು ಇರೋದೂ ಬೇಡ ನನಗೆ ಎಂದಳು ಕಿಟಕಿಯಾಚೆ ನೋಡುತ್ತ ಕುಳಿತು. ಅವ ಮಾತನಾಡಲಿಲ್ಲ. ಇವಳನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಅಂದಿದ್ಯಾಕೆ ನಾನು? ಇದಕ್ಕುತ್ತರ ಬೇಕು ನನಗೆ ಪ್ರಶ್ನಿಸಿದ ತನ್ನ ಮನಕ್ಕೆ. ಆ ಸಂದರ್ಭದಲ್ಲಿ ಅವಳು ನಿನ್ನ ಜೊತೆನೇ ನಿನ್ನ ಪಕ್ಕದಲ್ಲೇ ಇರಬೇಕು ಅಂತ ಅನಿಸಿತು ನಿನಗೆ ಅದಕ್ಕೆ ಉತ್ತರಿಸಿತು ಮನ. ನೋ ಎಂದು ಬಿಟ್ಟ ಜೋರಾಗಿ. ಕಿಟಕಿಯತ್ತ ನೋಡುತ್ತ ಕುಳಿತಿದ್ದ ಪೂರ್ಣ ಅವನ ಜೋರು ಧ್ವನಿಗೆ ಹೆದರಿ ಅವನತ್ತ ತಿರುಗಿದವಳೇ ಏನಾಯ್ತು ಎಂದು ಕೇಳಿದಳು. ಎಚ್ಚೆತ್ತವ ಏನಿಲ್ಲ ಎಂದ ಅವಳತ್ತ ಒಮ್ಮೆ ನೋಡಿ. ಮುಖ ಗೊಂದಲದಿಂದ ಕೂಡಿತ್ತು. ಸರಿಯಾಗಿದೀಯಾ ತಾನೇ ನೀನು? ಅನುಮಾನದಿಂದ ಕೇಳಿದಳು. ಹಾಂ ಎಂದನಷ್ಟೆ. ಅವಳು ಮತ್ತೆ ಪ್ರಶ್ನಿಸಲಿಲ್ಲ. ಏನಾಗ್ತಿದೆ ಭಾರ್ಗವ್ ನಿನಗೆ? ಕೇಳಿಕೊಂಡ ತನ್ನನ್ನು ತಾನೇ. ಏನೊಂದೂ ಹೊಳೆಯದೆ ಮನ ಗೊಂದಲದ ಗೂಡಾದಾಗ ಮೌನದಲ್ಲೇ ಕಾರನ್ನು ಅವಳ ಮನೆಯ ಮುಂದೆ ನಿಲ್ಲಿಸಿದ. ಗಿರಿಧರ್ ಅವಳ ದಾರಿಯನ್ನೇ ಕಾಯುತ್ತ ನಿಂತಿದ್ದರು ಮನೆಯ ಹೊರಗೆ. ಕಾರನ್ನು ನೋಡುತ್ತಲೇ ನಡೆದು ಬಂದರು ಮುಂದೆ. ಅವರನ್ನು ಕಂಡು ಕಾರಿನಿಂದ ಕೆಳಗಿಳಿದಳು ಪೂರ್ಣ. ಮನೆ ಒಳಗೆ ಬಾ ಭಾರ್ಗವ್ ಕರೆದರು ಅವನನ್ನು ನೋಡುತ್ತ ಪ್ರೀತಿಯಿಂದ. It's okay uncle, ಲೇಟಾಗಿದೆ already, good night ಎಂದ. ಭಾರ್ಗವ್, ಇವತ್ತು ನೀನು ಪೂರ್ಣನ್ನ ಕಾಡಿಸಿದವನಿಗೆ ಹೊಡೆದಿದ್ದು ತಪ್ಪಿಲ್ಲ. ನಿನ್ನಂಥ ಹುಡುಗ ನಮ್ಮ ಪೂರ್ಣಂಗೆ ಸಿಕ್ಕಿರೋದು ತುಂಬ ಖುಷಿ ನನಗೆ ಎಂದರು. ಅವ ಮಾತನಾಡದೆ ನಗುವೊಂದನ್ನು ನೀಡಿ ಕಾರ್ ತಿರುಗಿಸಿ ನಡೆದ ಅಲ್ಲಿಂದ. ತುಂಬ ಒಳ್ಳೆ ಹುಡುಗ ಪೂರ್ಣ, ನಿನ್ನನ್ನು ತುಂಬ ಕಾಳಜಿ ಮಾಡ್ತಾನೆ, ತುಂಬ ಖುಷಿ ಆಯಿತು ನನಗಿವತ್ತು ಎನ್ನುತ್ತಾ ಪೂರ್ಣಳ ಹೆಗಲು ಬಳಸಿ ಒಳನಡೆದರು ಗಿರಿಧರ್. ಆದರೆ ಸತ್ಯ ಗೊತ್ತಿದ್ದ ಅವಳ ಮನ ಮಾತ್ರ ಸಪ್ಪೆಯಾಗಿತ್ತು. ಭಾರ್ಗವನ ನಡೆಯ ಅರಿವಿರದೆ ಯೋಚನೆಗಳ ಮೇಲೊಂದು ಯೋಚನೆ ಅವಳ ತಲೆಯಲ್ಲಿ ಹುಟ್ಟುತ್ತಲೇ ಇದ್ದವು. ಜೊತೆಗೆ ಅವನ ಅಂದಿನ ವರ್ತನೆಗೆ ಮನದಲ್ಲಿ ಅಡಗಿದ್ದ ಪ್ರೀತಿಯನ್ನು ಮತ್ತೆ ಬೆಳಕಿಗೆ ಎಳೆದಂತಾಗಿತ್ತು. ಮನೆಗೆ ಬಂದ ಭಾರ್ಗವ್ ನೇರವಾಗಿ ಕೋಣೆಗೆ ನಡೆದವನೇ ಬಟ್ಟೆ ಬದಲಾಯಿಸಿ ನೈಟ್ ಪ್ಯಾಂಟ್ ತೊಟ್ಟು ಜಿಮ್ ಏರಿಯಾಗೆ ಬಂದ. ಪೂರ್ಣಳ ವಿಷಯದಲ್ಲಿ ಮನ ಹಠಕ್ಕೆ ಬಿದ್ದಿದ್ದರ ಕಾರಣ ಬೇಕಿತ್ತವನಿಗೆ. ಹಿಂದೊಮ್ಮೆಯೂ ಆಯುಷ್ ಅವಳ ಮೇಲೆ ನಿನಗೆ ಭಾವನೆಗಳು ಇದೆ ಅಣ್ಣಾ ಎಂದಾಗ ಹೀಗೇ ಒದ್ದಾಡಿದ್ದನಲ್ಲ, ಅದೆಲ್ಲವೂ ಒಮ್ಮೆ ನೆನಪಾಯಿತು. ಜೊತೆಗೆ ಅವಳು ತನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ತನ್ನನ್ನು ಎದುರು ಹಾಕಿಕೊಂಡಿದ್ದಳಲ್ಲ, ಆ ಕೋಪವೂ ಮರುಕಳಿಸಿತು. ಅವಳ ಮೇಲಿರುವುದು ಕೋಪ ದ್ವೇಷ ಎಂದಾಗ ಕಾಳಜಿಯ ಭಾವ ಎಲ್ಲಿಂದ ಹುಟ್ಟಿತೋ, ಅವಳು ತನ್ನವಳೆಂದು ಮನ ಏಕೆ ಚೀರಿ ಹೇಳುತ್ತಿತ್ತೋ ಅದರ ಉತ್ತರ ಅವನಿಗೆ ಒಪ್ಪಿಕೊಳ್ಳಲು ಕಷ್ಟವಾಗಿತ್ತು. ಅವಳ ಮೇಲೆ ನನಗೆ ಭಾವನೆಗಳಿದೆಯಾ? ಇದ್ದರೆ ಅದು ಬರೀ ಕೋಪ ದ್ವೇಷ ಆಗಿರಬೇಕು ಅಷ್ಟೆ. ಅವಳನ್ನ ಅವನು ರೇಗಿಸ್ದ ಅಂತ ನಾನು ಶಿಕ್ಷೆ ಕೊಟ್ಟಿದ್ದು ಅವನಿಗೆ. ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇದನ್ನೇ ಮಾಡ್ತಿದ್ದೆ. ಇದನ್ನ ಬಿಟ್ಟರೆ ಮತ್ತೇನೂ ಇಲ್ಲ ಮನಸ್ಸಲ್ಲಿ. I hate Poorna Maheshwari ಎಂದುಕೊಳ್ಳುತ್ತಾ ಡಂಬೆಲ್ಸ್ ಎತ್ತಿ ಹಿಡಿದು ಕಸರತ್ತು ಮಾಡುತ್ತಿದ್ದ. ಮತ್ತೆ ಅವಳನ್ನ ನೀನೇ ಮನೆಗೆ ಡ್ರಾಪ್ ಮಾಡ್ತೀನಿ ಅಂದಿದ್ದು, ಅವಳನ್ನ ನೋಡಿ ಮೈಮರೆತಿದ್ದು? ಕೇಳಿತು ಮನ. ಅದೇ ಗೊತ್ತಿಲ್ಲ ನನಗೆ ಎಂದವ ಕೈಯಲ್ಲಿದ್ದ ಡಂಬೆಲ್ಸನ್ನು ನೆಲಕ್ಕೆ ಚೆಲ್ಲಿಬಿಟ್ಟ.
ಅಣ್ಣಾ ಎನ್ನುತ್ತ ಬಂದ ಆಯುಷ್ ಅವನ ಬಳಿ. ಅವನ ಒದ್ದಾಟ ಕಂಡಿದ್ದನವ ಹೊರಗೆ ನಿಂತು. ಅವನತ್ತ ತಿರುಗಿ ನೋಡಿದ ಭಾರ್ಗವ್ ಮಾತನಾಡಲಿಲ್ಲ. ಕೋಪದಿಂದ ಮೊಗ ಗಂಟಾಗಿತ್ತು. ಏನಾಯಿತು ಅಣ್ಣ, ಯಾಕಿಷ್ಟೊಂದು ಕೋಪದಲ್ಲಿದ್ದೀಯಾ? ಕೇಳಿದ ಅವನ ಮುಂದೆ ಬಂದು ನಿಂತು. ಏನಿಲ್ಲ ಎಂದನಷ್ಟೆ. ಪೂರ್ಣ ಜೊತೆ ಮತ್ತೆ ಜಗಳ ಮಾಡಿದ್ಯೇನು? ಅನುಮಾನಿಸಿ ಕೇಳಿದ. ಇಲ್ಲ ಆಯು, ಅವಳ ಜೊತೆ ಏನಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ ನನಗೆ ಎಂದ ಎತ್ತಲೋ ನೋಡುತ್ತ. ಪ್ರೀತಿ ಇದೆ. ಅವ್ರ ಮೇಲೆ ನಿನಗೆ ಪ್ರೀತಿ ಆಗಿದೆ ಎಂದ ಚಂದದಿಂದ. ಭಾರ್ಗವ್ ಮಾತನಾಡಲಿಲ್ಲ. ಹೌದು, ಈ ಪ್ರಶ್ನೆ ಯಾಕೆ ಬಂತು ನಿನಗೀಗ? ಅವರನ್ನ ಮದುವೆ ಆಗ್ತೀನಿ ಅಂದಿದ್ದೀಯಾ ಅಂದಮೇಲೆ ಈ ಯೋಚನೆ ಯಾಕೆ? ಮತ್ತೆ ಯಾವ ಕಾರಣಕ್ಕೆ ನೀನು ಅವರನ್ನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದು? ಕೇಳಿದ ಆಯು ತನ್ನ ಮನದಲ್ಲಿನ ಪ್ರಶ್ನೆಯನ್ನು. ಭಾರ್ಗವ್ ತನ್ನ ಮತ್ತು ಪೂರ್ಣಳ ಮಧ್ಯೆ ಏನೋ ಸೀಕ್ರೆಟ್ ಇದೆ ಎಂದಿದ್ದನಲ್ಲ, ಅದರ ಅನುಮಾನವಿತ್ತು ಅವನಿಗಿನ್ನೂ. ಅವನ ಪ್ರಶ್ನೆ ಕೇಳಿ ತನ್ನ ಯೋಚನೆಗಳಿಂದ ಹೊರಬಂದವ, ಅಮ್ಮ ಹಠ ಹಿಡಿದಿದ್ರಲ್ಲ ಆಯು, ನನ್ನ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಪ್ಕೊಂಡಿದ್ದು ಅಷ್ಟೆ ಎಂದು ಸರಾಗವಾಗಿ ಸುಳ್ಳಾಡಿದ. ಹಾಗಾದ್ರೆ ಇವತ್ತೇ ಯಾಕೆ ಯೋಚನೆ ಮಾಡ್ತಿದ್ದೀಯಾ? ಮೊನ್ನೆನೂ ನಿನ್ನ ಅವರ ಮಧ್ಯೆ ಸೀಕ್ರೆಟ್ ಇದೆ ಅಂದೆ. ಏನಿದೆ ನಿಮ್ಮಿಬ್ಬರ ಮಧ್ಯೆ ನನಗಾದರೂ ಹೇಳು ಎಂದವನಿಗೆ ಈಗಲೂ ಅನುಮಾನವಿತ್ತು. ರೆಸ್ಟೋರೆಂಟಿನಲ್ಲಿ ಭಾರ್ಗವ್ ಪೂರ್ಣಳನ್ನು ಬೇಕೆಂದೇ ಕಾಡುತ್ತಿರುವುದನ್ನು ಗಮನಿಸಿದ್ದನಲ್ಲ, ಹಾಗಾಗಿ ಮತ್ತವನ ಅನುಮಾನ ಬಲವಾಗಿತ್ತು. ಆ ಥರ ಏನಿಲ್ಲ ಆಯು, ಹೇಳಿದ್ನಲ್ಲ ಅಮ್ಮನಿಗೋಸ್ಕರ ಒಪ್ಕೊಂಡಿದ್ದೀನಿ ಅಂತ ಎರಡು ಹೆಜ್ಜೆ ಮುಂದೆ ನಡೆದು ಎಂದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಸುಳ್ಳಾಡಲು ಬಾರದು ಇವನಿಗೆ. ಅದೇನೇ ಇರಲಿ ಅಣ್ಣ, ಆದರೆ ಪೂರ್ಣ ತುಂಬ ಒಳ್ಳೆಯವರು. ಅವರು ನಿನ್ನನ್ನು, ನಮ್ಮ ಕುಟುಂಬನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಂದ ಆಯುಷ್ಗೆ ಅನುಮಾನ ಇನ್ನೂ ಬಗೆಹರಿದಿರಲಿಲ್ಲ. ಭಾರ್ಗವ್ ನೋಟ ತಪ್ಪಿಸಿಕೊಳ್ಳುತ್ತಿರುವ ಅರ್ಥ ಬಲ್ಲನವ. ಅಷ್ಟೇ ಅಲ್ವಾ ನನಗೆ ಬೇಕಾಗಿರೋದು ಎಂದ ಭಾರ್ಗವ್ ಅವನತ್ತ ತಿರುಗಿ, ಲೇಟಾಗಿದೆ ಮಲಗು ನಡಿ ಎಂದ. ಓಕೆ ಅಣ್ಣ, ನೀನು ಮಲಗ್ ಬಾ. ಅವ್ರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡಬೇಡ, ಅವರು ನೀನು ಮೇಡ್ ಫಾರ್ ಈಚ್ ಅದರ್ ಎಂದ. ಹಾಂ ಹಾಂ, ಹೊಗಳ್ಬೇಡ ಅವಳನ್ನ ಬಾ ಎಂದವ ಅವನ ಜೊತೆಯೇ ಕೋಣೆಯ ಮೆಟ್ಟಿಲು ಹತ್ತಿದ. ಅವ್ರನ್ನ ಹೊಗಳಿದ್ರೆ ಹೊಟ್ಟೆ ಕಿಚ್ಚು ಅಲ್ವಾ ನಿನಗೆ? ಛೇಡಿಸಿದನವ. ಆ ಶುಗರ್ಲೆಸ್ ನೋಡಿ ನನಗ್ಯಾಕೆ ಹೊಟ್ಟೆ ಕಿಚ್ಚು? ಆ ಥರ ಏನಿಲ್ಲ. ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಅಮೃತ ಜೊತೆ ಮಾತಾಡ್ತಾ ಆರಾಮಾಗಿ ಮಲಗು ಎಂದ ಕೊನೆಯ ಮೆಟ್ಟಿಲಿಗೆ ಬಂದಾಗ. ನೀನು ಪೂರ್ಣ ಜೊತೆ ಮಾತಾಡ್ತೀಯಾ? ಮತ್ತೆ ಕಾಡಿದ. ಎದುರಿಗಿದ್ದಾಗಲೇ ಅವಳು ವಟವಟ ಕೇಳೋಕ್ಕಾಗೋದಿಲ್ಲ, ಇನ್ನು ಫೋನಲ್ಲಿ ಬೇರೆ ಕೇಳಬೇಕಾ? ನೋ ವೇ ಎಂದವ ತನ್ನ ಕೋಣೆಯತ್ತ ತಿರುಗಿ ಗುಡ್ ನೈಟ್ ಎನ್ನುತ್ತ ನಡೆದ. ಗುಡ್ ನೈಟ್ ಅಣ್ಣ ಎಂದ ಆಯುಷ್ ತನ್ನ ಕೋಣೆಗೆ ನಡೆದ. ಕೋಣೆಯ ಬಾಗಿಲು ದೂಡಿ ಹಾಸಿಗೆಗೆ ಬಿದ್ದವನ ಮನವಿನ್ನೂ ಸಮಾಧಾನವಾಗಿರಲಿಲ್ಲ. ಅವರ ಮೇಲೆ ಪ್ರೀತಿ ಆಗಿದೆ ಎಂದ ಆಯುಷ್ ಮಾತನ್ನು ಒಪ್ಪಲಾಗುತ್ತಿಲ್ಲ. ಇವ ಪೂರ್ಣಳ ಮೇಲೆ ತನ್ನ ಮನದಲ್ಲಿರುವುದು ಪ್ರೀತಿಯೇ ಎಂದು ಒಪ್ಪಿಕೊಳ್ಳುವವರೆಗೂ ಅವನ ಯೋಚನೆಗಳಿಗೆ ಕೊನೆಯಿಲ್ಲ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.